Hi, Bigg Boss season ಹನ್ನೆರಡರಲ್ಲಿ ಗೆದ್ದಿರುವ Gilli ನಟನಿಗೆ ಬರೋಬ್ಬರಿ ಐವತ್ತು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಬಂದಿದೆ. ಜೊತೆಗೆ ಕಿಚ್ಚ ಸುದೀಪ್ ಕೂಡ ಹತ್ತು ಲಕ್ಷ ರೂಪಾಯಿ ಬಹುಮಾನ ನೀಡಿದ್ದಾರೆ. ಇನ್ನ ಒಂದು ಮಾರುತಿ ಸುಜುಕಿ ವಿಕ್ಟೋರಿಯಸ್ ಕಾರ್ ಕೂಡ ಸಿಕ್ಕಿದೆ. ಹಾಗಾದ್ರೆ ಇಷ್ಟೆಲ್ಲ ಪಡೆದಿರುವ ಗಿಲ್ಲಿಯ ಮುಂದಿನ ಪ್ಲಾನ್ ಏನು? Gilli ಈ ಹಣವನ್ನೆಲ್ಲ ಏನ್ ಮಾಡ್ತಾರಂತೆ ಗೊತ್ತಾ? ಗಿಲ್ಲಿಯ ಮಾಸ್ಟರ್ ಪ್ಲಾನ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ. ಹೌದು, Bigg Boss season ಹನ್ನೆರಡರ ವಿಜೇತ ಗಿಲ್ಲಿಯ ಬದುಕು ಒಂದು ರೋಚಕ ಸಂಗತಿ ತರ ಇದೆ. ಬದುಕೆ ಹಾಗೆ, ಅದು ಯಾರನ್ನ ಯಾವಾಗ ಎಲ್ಲಿಗ್ ಬೇಕಾದ್ರೂ ಕರೆದುಕೊಂಡ್ ಬಂದ್ ನಿಲ್ಸುತ್ತೆ. ನಾನು ಅಂತ ಮೆರೆಯೋರನ್ನ ನಡುಬೀದಿಗೆ ಬಿಡಬಹುದು, ಅಥವಾ ನಾನೇನು ಅಲ್ಲ ಅಂದ್ಕೊಂಡು ಕೂತ್ರೆ ಇದ್ದಲ್ಲೇ ಇರಬಹುದು, ಅಥವಾ ನನ್ನಲ್ಲೇನೋ ಇದೆ ಅಂದ್ಕೊಳ್ಳೋದ್ರ ಜೊತೆಗೆ ನನ್ನ ಶಕ್ತಿ ಸಾಮರ್ಥ್ಯಗಳನ್ನ ಗುರುತಿಸ್ಕೊಂಡವನು ಮತ್ತದನ್ನ ಹೊರತೆಗೆಯುವಲ್ಲಿ ಶ್ರಮಿಸಿದ್ರೆ ಒಂದಿಲ್ಲ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಇದಕ್ಕೆ ಉದಾಹರಣೆಯೇ ನಮ್ಮ Gilli Nata. ಹೌದು, Gilli Nata ಸಾಮರ್ಥ್ಯದಿಂದ ಮೇಲೆ ಬಂದ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದಡದಪುರದ ಹಳ್ಳಿಯ ರೈತ ಕುಟುಂಬದಿಂದ ಬಂದ ಹುಡುಗ. ನಿರ್ದೇಶಕನಾಗ್ಬೇಕೆಂಬ ಕನಸು ಕಂಡಿದ್ದ ಗಿಲ್ಲಿಗೆ ಕೈ ಹಿಡಿದಿದ್ದು ಅವನ ಮಾತು ಮತ್ತು ಅವನಲ್ಲಿನ ಹಾಸ್ಯ ಪ್ರಜ್ಞೆ. ಹೌದು, ಕೇವಲ ಒಂದು ನಲ್ಲಿ ಮೂಳೆ ಮೂಲಕ ಹಲವರಿಗೆ ಪರಿಚಯವಾದ Gilli ಆನಂತರ ಕಾಮಿಡಿ ಕಿಲಾಡಿಗಳು ಸೀಸನ್ ನಾಲ್ಕರಲ್ಲಿ ಹಾಸ್ಯದ ರಸದೌತಣ ಬಡಿಸಿದ್ರು. ರನ್ನರ್ ಅಪ್ ಆಗಿ ಕೂಡ ಹೊರಹೊಮ್ಮಿದ್ರು. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾರ್ಯಕ್ರಮದ ಮೂಲಕ ಪ್ರೇಕ್ಷಕರಿಗೆ ಮತ್ತಷ್ಟು ಹತ್ತಿರವಾದ Gilli ಆನಂತರ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋನಲ್ಲೂ ಕೂಡ ಮಿಂಚಿದ್ರು. ಇಂಥ Gilli ಸದ್ಯ ಕರುನಾಡಿನ ಮನಗೆದ್ದಿದ್ದಾರೆ. ಕರುನಾಡಿನೆಲ್ಲೆಡೆ ಮನೆ ಮಾತಾಗಿದ್ದಾರೆ. ಅಸಂಖ್ಯಾತ ಜನರ ಆಶಯದಂತೆ ಬಿಗ್ ಬಾಸ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಗೆದ್ದ ನಂತರ Gilli Nata ಭಾವುಕರಾಗಿದ್ದಾರೆ. ತಮ್ಮ ಮುಂದಿನ ಕನಸು ಮತ್ತು ಯೋಜನೆಗಳ ಕುರಿತು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಬರ್ತಿದ್ದಂತೆ ಮಾತನಾಡಿದ Gilli, ತುಂಬಾ ಖುಷಿಯಾಯ್ತು, ನನಗೆ ಇದನ್ನ ನಂಬೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು Gilli ಕೇವಲ ಬಿಗ್ ಬಾಸ್ ಟ್ರೋಫಿ ಗೆದ್ದಿಲ್ಲ, ಕನ್ನಡಿಗರ ಹೃದಯವನ್ನು ಗೆದ್ದಿಲ್ಲ, ಹಣವನ್ನ ಕೂಡ Gilli ಬಿಗ್ ಬಾಸ್ ಮೂಲಕ ಸಂಪಾದಿಸಿದ್ದಾರೆ. ಬರೋಬ್ಬರಿ ಐವತ್ತು ಲಕ್ಷ ಬಹುಮಾನದ ಜೊತೆಗೆ ಕಿಚ್ಚ ಸುದೀಪ್ ಸೇರಿ ಹಲವರಿಂದ ಬೋನಸ್ ಕೂಡ ಪಡೆದಿದ್ದಾರೆ. ಈ ಹಿನ್ನೆಲೆ ಹಲವರಲ್ಲಿ Gilli ಇಷ್ಟೊಂದು ಹಣ ತಗೊಂಡು ಮುಂದೇನ್ ಮಾಡ್ತಾರೆ ಎನ್ನುವ ಕುತೂಹಲ ಇದ್ದೇ ಇರುತ್ತೆ. ಗಿಲ್ಲಿಗೆ ಬರೋಬ್ಬರಿ ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿದೆ. ಜೊತೆಗೆ ಕಿಚ್ಚ ಸುದೀಪ್ ಹತ್ತು ಲಕ್ಷ ರೂಪಾಯಿ ಕೂಡ ನೀಡಿದ್ದಾರೆ. ಇದೀಗ ಬರೋಬ್ಬರಿ ಅರವತ್ತು ಲಕ್ಷ Gilli ಹತ್ರ ಇದೆ ಅಂತ ಅನ್ಕೊಳ್ಬಹುದು. ಆದ್ರೆ ತಪ್ಪು ತಪ್ಪು, Gilli ಹತ್ರ ಅರವತ್ತು ಲಕ್ಷ ಇಲ್ಲ. ಯಾಕಂತಂದ್ರೆ ಇದ್ರಲ್ಲಿ ಕೆಲವೊಂದು ಟ್ಯಾಕ್ಸ್ ಕೂಡ ಕಟ್ಟಾಗತ್ತೆ. ಮೂವತ್ತು ಪರ್ಸೆಂಟ್ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಜೊತೆಗೆ ನಾಲ್ಕು ಪರ್ಸೆಂಟ್ ಎಜುಕೇಶನ್ ಮತ್ತು ಸೆಸ್ ಅಂತ ಹೇಳಿ ಆ ಒಂದು ಟ್ಯಾಕ್ಸ್ ಕೂಡ ಕಟ್ಟಾಗತ್ತೆ. ಕೊನೆಗೆ Gilli ಹತ್ರ ಸುಮಾರು ಹದಿನೈದರಿಂದ ಹದಿನಾರು ಲಕ್ಷ ಕಟ್ಟಾಗಿ ಸುಮಾರು ಒಂದು ನಲವತ್ತರಿಂದ ನಲವತ್ನಾಲ್ಕು ಲಕ್ಷ ಗಿಲ್ಲಿಗೆ ಉಳ್ಕೊಳ್ಬಹುದು. ಇದೀಗ ಈ ದುಡ್ಡನ್ನ Gilli ಏನ್ ಮಾಡ್ತಾರೆ ಅನ್ನೋ ಕುತೂಹಲ ಕೂಡ ಇದೆ. ಈ ಪ್ರಶ್ನೆಗೆ ಕೂಡ ಉತ್ತರ ನೀಡಿರುವ Gilli, ಈ ಹಣದಲ್ಲಿ ಜಮೀನ್ ತಗೊಂಡು ವ್ಯವಸಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ನಿಂದ ಗೆದ್ದ ಹಣವನ್ನೆಲ್ಲ ಏನಪ್ಪಾ ಮಾಡ್ತೀಯಾ ಅಂತ ಗಿಲ್ಲಿಗೆ ಪ್ರಶ್ನೆ ಕೇಳಿದಾಗ, Gilli ಹೇಳಿದ್ದು, ಅಣ್ಣ ನಾನು ಈ ಹಣವನ್ನೆಲ್ಲ ತಗೊಂಡು ಜಮೀನ್ ತಗೊಂಡು ವ್ಯವಸಾಯ ಮಾಡ್ತೀನಿ ಊರಲ್ಲಿ ಅಂತ ಹೇಳಿದ್ದಾರೆ. ನಾನು ಯಾವ್ದೋ ಬೆಂಗಳೂರಲ್ಲಿ ಹೋಗಿ ಸೈಟ್ ತಗೋಬೇಕು, ಮನೆ ತಗೋಬೇಕು ಅನ್ನೋ ಆಸೆ ನನ್ಗಿಲ್ಲ. ನಾನು ಇರೋ ಕಡೆನೆ ನಮ್ಮ ಊರಲ್ಲೇ ಜಮೀನ್ ತಗೊಂಡು ನಾನು ವ್ಯವಸಾಯ ಮಾಡ್ತೀನಿ ಅಂತ Gilli ಹೇಳಿದ್ದಾರೆ. ಇನ್ನು ಮುಂದುವರೆದು ನನ್ಗೂ ಈಗ್ಲೂ ನಂಬೋಕಾಗ್ತಾ ಇಲ್ಲ, ಇದು ನಿಜನಾ ಸುಳ್ಳ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿರೋ Gilli ತಮ್ಮ ವೈರಲ್ ಹಾಡಿನ ಹಿಂದಿರ ಸತ್ಯವನ್ನ ಕೂಡ ಬಾಯ್ಬಿಟ್ಟಿದ್ದಾರೆ. ನಾನು ದೊಡಮ ದೊಡಮ ದ್ವಾಸೆ ಕೊಡು ಹಾಡನ್ನ ಶಾಲೆಗೆ ಹೋಗುವಾಗ ಕಲ್ತಿದ್ದು, ಅದು ಹಾಗೆ ಮನೇಲಿ ಹೇಳಿದ್ದು ಎಂದಿರುವ Gilli, ಆ ಹಾಡು ಇಷ್ಟೊಂದು ಜನನೀತವಾಗುತ್ತೆ ಅಂತ ಗೊತ್ತೇ ಇರಲಿಲ್ಲ, ಹೊರಗಡೆ ಬಂದ್ಮೇಲೆಯೇ ಗೊತ್ತಾಯ್ತು ಅಂತ ಹೇಳಿದ್ದಾರೆ. ಇನ್ನು ಈ ಸೀಸನ್ ನಲ್ಲಿ Gilli ಮತ್ತು ಕಾವ್ಯ ಮನೆಯ ಕೇಂದ್ರ ಬಿಂದುವಾಗಿದ್ರು. ಈ ಜೋಡಿಯನ್ನ ನೋಡಿದ ಹಲವರಿಗೆ ಇವರನ್ನ ಗಂಡ ಹೆಂಡತಿಯನ್ನಾಗಿ ನೋಡುವ ಆಸೆ ಕೂಡ ಇತ್ತು. ಮದುವೆ ಮಾಡಿಸಲು ಸದ್ಯ Gilli ಅಭಿಮಾನಿಗಳೇ ತಯಾರಾಗ್ಬಿಟ್ಟಿದ್ದಾರೆ ಬಿಡಿ. ಈ ಕುರಿತು ಕೂಡ ಮಾತನಾಡಿರೋ Gilli, ಕಾವ್ಯ ಜೊತೆ ಮದುವೆ ಇಲ್ಲ ಏನು ಇಲ್ಲ ಅಂತ ಹೇಳಿದ್ದಾರೆ. ಎಂಟ್ರಿ ಕೊಡುವಾಗ ಜಂಟಿಯಾಗಿ ನಾನು ಮತ್ತು ಕಾವ್ಯ ಹೋಗಿದ್ವಿ, ಆವಾಗ ಸುಮ್ನೆ ಹೇಳಿದ್ದು ಅದೇ ಸಿಂಕ್ ಆಗೋಯ್ತು ಅಂತ ಹೇಳಿದ್ದಾರೆ. ಸದ್ಯ ಕಾವ್ಯ ನಾನು ಒಳ್ಳೆ ಸ್ನೇಹಿತರು, ನಾವು ಸ್ನೇಹಿತರಾಗಿ ಇರ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಮನೆಯಲ್ಲಿ ಚಡ್ಡಿ ಬನ್ನಿನಲ್ಲೇ ಓಡಾಡಿದ್ದಕ್ಕೆ ಕೂಡ ಪ್ರತಿಕ್ರಿಯೆ ನೀಡಿರುವ Gilli, ಚಡ್ಡಿ ಬನಿಯನ್ನೇ ನಂಗಿಷ್ಟ. ಬಿಗ್ ಬಾಸ್ ಮನೆಗೆ ಹೋದಾಗ ನಾನು ಶರ್ಟು ಪ್ಯಾಂಟು ಹಾಕೊಂಡು ಕೂತ್ಕೊಳ್ತಿದ್ದೆ, ಯಾಕೋ ಕಷ್ಟ ಅನ್ಸೋದು, ಆಮೇಲೆ ಆಗಲ್ಲ ಇದು ಅಂತ ಬಿಟ್ಬಿಟ್ಟೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ನಮ್ ಹಳ್ಳಿ ಹೈದ Gilli ಕಾಮಿಡಿ ಮಾಡ್ತಾನೆ ಲಕ್ಷಾಂತರ ಜನರ ಮನಗೆದ್ದಿದ್ದಾರೆ. ಅತಿ ಹೆಚ್ಚು ಅಭಿಮಾನಿಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಕೋಟ್ಯಾಂತರ ಓಟ್ ಪಡೆದು ಬಿಗ್ ಬಾಸ್ ನಲ್ಲಿ ಇತಿಹಾಸ ಸೃಷ್ಟಿಸಿದ್ದಾರೆ. ಇದರ ಜೊತೆಗೆ ಇವರ ಪ್ಲಾನ್ ಮಾತ್ರ ನಿಜಕ್ಕೂ ಅಭಿಮಾನಿಗಳು ಹೆಮ್ಮೆ ಪಡುವಂತೆ ಇದೆ. ತನ್ನೂರಲ್ಲೇ ಇದ್ದು ಜಮೀನ್ ತಗೊಂಡು ವ್ಯವಸಾಯ ಮಾಡ್ತೀನಿ ಅಂತ ಹೇಳಿರುವ Gilli ಮಾತನ್ನ ಕೇಳಿ ಅಭಿಮಾನಿಗಳು ಸಂತಸ ಪಟ್ಟಿದ್ದಾರೆ. ಹಾಗಾದ್ರೆ ನಿಮ್ಗೇನನ್ಸುತ್ತೆ ಈ Gilli ಯೋಚನೆ ಬಗ್ಗೆ? ಕಮೆಂಟ್ ಮಾಡಿ.